Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಈ ಒಂದು ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ ಮುಂದಿನ ದಿನಗಳಲ್ಲಿ ಯಾವ ಆ್ಯಕ್ಷನ್ ತಗೋತಾರೆ, what action going to take ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. 25th meditation class ಇರೋದ್ರಿಂದ ಯಾರಿಗೆಲ್ಲ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ you can join. Meditation ಮಾಡೋದ್ರಿಂದ you will get to know what you are and ಯಾಕೆ ಮೆಡಿಟೇಷನ್ ಇಂಪಾರ್ಟೆಂಟ್ ಆ್ಯಂಡ್ ನಮ್ಮ ಆತ್ಮಕ್ಕೆ, ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ನಾವು ಕೊಡುವಂಥ ಒಂದೇ ಒಂದು ಗಿಫ್ಟ್ ಅಂದರೆ ಅದು ಎಕ್ಸಸೈಸ್ ಆ್ಯಂಡ್ ಮೆಡಿಟೇಷನ್ ಎರಡೇ. ಹಾಗೆಯೇ ಯಾರೆಲ್ಲ ಬ್ಲ್ಯಾಕ್ ಟರ್ಮಲಿನ್ BT ಇನ್ನೂ ಬುಕ್ ಮಾಡಿಲ್ವೋ ಬುಕ್ ಮಾಡಿ. ಇದ್ರ ಬಗ್ಗೆ ನಾನು ಆಲ್ರೆಡಿ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುತ್ತೋ ಅಥವಾ ಆಗಿದೆಯೋ, ಆಗಿದ್ದರೆ ಸೊ ಈ ಒಂದು 25th ಅಂದರೆ ಸ್ಪೆಷಲಿ ಹೋಲಿ ಹಬ್ಬದ ದಿನಾನೇ ಅವು ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದನ್ನು ಇನ್ನೂ ಹೆಚ್ಚಾಗಿ ಆಗಲಿ ಅಥವಾ ಮತ್ತೆ ಅದು ಕಂಟಿನ್ಯೂ ಆಗಲಿ ಅನ್ನೋದಕ್ಕೋಸ್ಕರ ಮತ್ತೆ ಅದನ್ನು ಪವರ್ಫುಲ್ಲಾಗಿ ಮಾಡೋದಕ್ಕೆ ಅವರೊಂದು ರಿಚುವಲ್ಸ್ನ ಮಾಡ್ತಾರೆ, ಪ್ರೇಯರ್ಸ್ನ ಮಾಡ್ತಾರೆ. ಸೊ ಅದು ಕಟ್ ಡೌನ್ ಆಗಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಬ್ಲ್ಯಾಕ್ ಟರ್ಮಲಿನ ನಾನು ಕ್ರಿಯೇಟ್ ಮಾಡಿರೋದು. ಸೊ ಯಾರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯೋ ಅವರು ತೊಗೋಬಹುದು, ಆಗಿಲ್ಲದೆ ಇರೋರು ತೊಗೋಬಹುದು. ಯಾಕಂದರೆ ಇದು ಬರೀ ಬ್ಲ್ಯಾಕ್ ಮ್ಯಾಜಿಕ್ಗಲ್ಲ, ಕಣ್ಣು ದೃಷ್ಟಿಯಿಂದನೂ ಪ್ರೊಟೆಕ್ಟ್ ಮಾಡುತ್ತೆ, ಇವಿಲ್ I protection ಮಾಡುತ್ತೆ. ಹಾಗೆಯೇ ನಿಮ್ಮನ್ನು ಎಲ್ಲ ರೀತಿಯ ಎನರ್ಜೀಸಿಂದನೂ ಇದು ಪ್ರೊಟೆಕ್ಟ್ ಮಾಡುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ BT ಅಂತ ಹೇಳಿ ನೀವು ಇದನ್ನು ಪರ್ಚೇಸ್ ಮಾಡಬಹುದು. ಎಸ್, ಇದನ್ನು ನಾನು ಈ ಒಂದು 2024ಗಾಗಿ ಎನರ್ಜೈಸ್ ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ ಎಗನೆಸ್ಟ್ ಮತ್ತು ದೃಷ್ಟಿ ಎಗನೆಸ್ಟ್ ಆಗಿ ಇದು ನಿಮಗೆ ಕೆಲಸ ಮಾಡೋದಕ್ಕೆ ಚಾರ್ಜ್ ಮಾಡಿ ಕೊಡ್ತಾ ಇರುವಂಥದ್ದು. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊಂಡಿರಬಹುದು, ಅವರ ಯೋಚನೆ ಮಾಡ್ತಿರಬಹುದು. Let us start. So ನಿಮ್ಮ ಪರ್ಸನ್ ನೆಕ್ಸ್ಟ್ ಆ್ಯಕ್ಷನ್ ಏನಿರಬಹುದು ಪ್ರೀತಿಯಲ್ಲಿ? ಈ ವ್ಯಕ್ತಿ ಕಂಪ್ಲೀಟಾಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಎಸ್, ರೀಸೆಂಟಾಗಿ ನಿಮ್ಮಿಬ್ಬರ ಮಧ್ಯ ಮನಸ್ತಾಪ, ಜಗಳ ಆಗಿದೆ. ಅದ್ರ ಬಗ್ಗೆ ಆ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ನಾನು ಹೀಗೆ ಅನ್ಬಾರ್ದಾಗಿತ್ತು, ಹೀಗೆ ಮಾತಾಡಬಾರ್ದಾಗಿತ್ತು, ಇದರಿಂದ ಅವರಿಗೆ ಹರ್ಟ್ ಆಗಿದೆ ಅನ್ನುವಂಥದ್ದು ಅವರಿಗೆ ರಿಯಲೈಸೇಷನ್ ಆಗಿದೆ. ರಿಯಲೈಸೇಷನ್ ಜೊತೆಗೆ ಓಕೆ, ರಿಯಲೈಸೇಷನ್ ಜೊತೆಗೆ ನಿಮ್ಮ ಹತ್ರ ನಾನು ಸಾರಿ ಕೇಳಬೇಕು ಅಥವಾ ಅವರು ನಿಮ್ಮ ಹತ್ರ ಸಾರಿ ಕೇಳಬೇಕು ಅನ್ನೋದನ್ನು ಸಹ ಅವರು ಪ್ಲ್ಯಾನ್ ಮಾಡ್ಕೋತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ನಿಮ್ಮನ್ನು ಮೀಟ್ ಆದರೆ ಅಥವಾ ಮಾತಾಡಿದ್ರೆ ಈ ವಿಷಯದ ಬಗ್ಗೆ ಸಾರಿ ಕೇಳಬೇಕು ಅನ್ನೋದು ಅವರ ದೃಢ ನಿರ್ಧಾರ ಆಗಿದೆ. ಹಾಗೆಯೇ ಅವರು ತುಂಬ ಸತಿ ತಗೊಂಡಿರುವಂಥ ಆ್ಯಕ್ಷನ್ ಅಥವಾ ಮಾಡಿರುವಂಥ ತಪ್ಪಿನ ಬಗ್ಗೆ ಅವರು ನಿಮ್ಮ ಹತ್ರ ಸಾರಿ ಕೇಳಬೇಕು ಅಂತಲೂ ಅಂದ್ಕೊಂಡಿದ್ದಾರೆ. ಹಾಗೆಯೇ ಅವರು ಕಂಪ್ಲೀಟಾಗಿ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರಾ? ಎಸ್, ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮ ಹತ್ರ ಮಾತಾಡಬೇಕು ಅಂತ ಅವರಿಗೂ ಇಷ್ಟ ಇದೆ. ಬಟ್ ಕೆಲವೊಂದು ಸಂದರ್ಭಗಳು ಹೇಗೆ ಕ್ರಿಯೇಟ್ ಆಗಿದೆ ಅಂದರೆ, ನೀವಿಬ್ಬರು ಮೀಟ್ ಆಗ್ತಿದ್ದಂಥ ಜಾಗದಲ್ಲಿ ಮೀಟ್ ಆಗೋಕ್ಕಾಗ್ತಿಲ್ಲ, ನೀವಿಬ್ಬರು ಸರಿಯಾಗಿ ಮಾತಾಡ್ತಾ ಇಲ್ಲ, ಅರ್ಥ ಮಾಡ್ಕೋತಾ ಇಲ್ಲ, ಮಾತ್ಕಿನ್ನ ಮುಂಚೆ ಇಬ್ಬರು ವಾದನೇ ಮಾಡ್ತಾ ಇದ್ದೀರಾ. ಇನ್ನೂ ಒಂದು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಅವ್ರು ನಿಮ್ಮನ್ನು ನೋಡಿದ್ರೇ ನೋಡದೇ ಇರೋ ಥರ ಇಗ್ನೋರ್ ಮಾಡಿ ಹೋಗ್ತಾ ಇದ್ದಾರೆ. ಮಾತು ಇಲ್ಲ, ಕತೆನೂ ಇಲ್ಲ, ಏನು ಕನ್ವಿನ್ಸು ಮಾಡ್ಕೋತಾ ಇಲ್ಲ, ಏನು ಹೇಳೋದು ಇಲ್ಲ, ಕೇಳೋದು ಇಲ್ಲ, ಅವ್ರ ಪಾಡಿಗೆ ಅವರು ಮೂವ್ ಆನ್ ಆಗ್ತಾ ಇರುವಂಥದ್ದು. ಅಂದರೆ ಒಂದು ನೆಗ್ಲಿಜೆನ್ಸಿಯಿಂದ ಮೂವ್ ಆಗ್ತಿರುವಂಥದ್ದು ಕಾಣ್ತಿದೆ. ಬಟ್ ಅವರಿಗೆ ನಿಮ್ಮನ್ನು ಮಿಸ್ ಮಾಡ್ಕೊತಾ ಇದ್ದೀನಿ ಅನ್ನುವಂಥ ಎನರ್ಜಿಯಲ್ಲಿ ತುಂಬ ದುಃಖ ಇದೆ, ನಿದ್ದೆ ಬರ್ತಿಲ್ಲ, ಹಿ ಆರ್ she ಅವರ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ತುಂಬ ಬೇಜಾರು, ತುಂಬ ಒಂದು ರೀತಿ ಅಲೋನ್ ಫೀಲ್ ಮಾಡುವಂಥದ್ದಿದೆ. ಇದನ್ನು ಅವರು ಫ್ಯಾಮಿಲಿ ಫ್ರೆಂಡ್ ಹತ್ರ ಹೇಳ್ಕೊಂಡಿದ್ದಾರೆ. ಫ್ಯಾಮಿಲಿ ಫ್ರೆಂಡ್ ಹತ್ರ ನಾನು ಈ ಥರ ಮಾಡಿದ್ದೀನಿ, ಈ ಥರ ನನಗೆ ಹರ್ಟ್ ಆಗ್ತಿದೆ, ತುಂಬ ಬೇಜಾರಾಗ್ತಿದೆ, ಇದರಿಂದ ಆಚೆ ಬರೋಕ್ಕಾಗ್ತಿಲ್ಲ ಅಂತಲೂ ಹೇಳ್ಕೊಂಡಿದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಇವರು ಕೆಲವೊಂದು ಪ್ರಾಮಿಸಸ್ನ ಮಾಡಿದರು ನಿಮ್ಮ ಹತ್ರ, ನಾನು ಈ ಥರ ಇರ್ತೀನಿ, ಈ ಥರ ಮಾಡ್ತೀನಿ, ಈ ಥರ ಇರಬೇಕು ಜೀವನ ಅಂತೆಲ್ಲ. ಬಟ್ ಆ ಪ್ರಾಮಿಸಸ್ನ ಇವ್ರು ಉಳಿಸ್ಕೋತಾ ಇಲ್ಲ ಅನ್ನೋದು ಅವ್ರಿಗೂ ಗೊತ್ತಾಗಿದೆ. ಅದಕ್ಕೆ ಅವ್ರು ಹೇಳ್ತಾ ಇರೋವಂಥದ್ದು ಏನು ಅಂದರೆ, ಈ ಪರಿಸ್ಥಿತಿಗೆ ತಕ್ಕಂಗೆ ನಾನು ಬದಲಾಗ್ತಾ ಇದ್ದೀನಿ, ನನ್ನನ್ನು ಅರ್ಥ ಮಾಡ್ಕೋ, ನಾನು ಮುಂಚೆ ಥರನೇ ನಿನ್ನ ಹತ್ರ ಬಿಹೇವ್ ಮಾಡೋಕ್ಕಾಗೋದಿಲ್ಲ ಅನ್ನುವಂಥದ್ದು. ಮತ್ತು ಈ ವ್ಯಕ್ತಿಗೆ ಆ ಸಮಯದಲ್ಲಿ ನೀವು ಕೊಟ್ಟಂತಹ ಪ್ರೀತಿ, ರೆಸ್ಪೆಕ್ಟ್, ಹಾಗೆಯೇ ಅನುಕಂಪ, ಕಂಫರ್ಟ್, ಅದನ್ನು ಈ ವ್ಯಕ್ತಿ ನೆನಪಿಸ್ಕೋತಾ ಇದ್ದಾರೆ. ನೀವು ಕೊಟ್ಟಷ್ಟು ಪ್ರೀತಿ, ನೀವು ಕೊಟ್ಟಷ್ಟು ರೆಸ್ಪೆಕ್ಟ್ ಯಾರೂ ಅವ್ರಿಗೆ ಆಫರ್ ಮಾಡಿಲ್ಲ. ಅವ್ರ ಲೈಫಲ್ಲಿ the best moment ಅವರು ನಿಮ್ಮ ಜೊತೆಗೇ ಶೇರ್ ಮಾಡಿರುವಂಥದ್ದು. ಇದ್ರ ಬಗ್ಗೆನೂ ಅವರು ನೆನಪಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾರೆ ಖಂಡಿತ. ಹಾಗೆಯೇ ಆ ವ್ಯಕ್ತಿಗೆ ಅನಿಸಿರುವಂಥದ್ದು, ನಾನು ಮೇ ಬಿ ನಿನಗೆ ಲೇಟಾಗಿ ಸಿಕ್ಕಿರಬಹುದು ಅಥವಾ ನೀನು ನನ್ನ ಜೀವನದಲ್ಲಿ ಲೇಟಾಗಿ ಸಿಕ್ಕಿರಬಹುದು, ಬಟ್ ಈ ಒಂದು ಪ್ರೀತಿನ ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಎಸ್, ಮೇ ಬಿ ಈ ಕನೆಕ್ಷನಲ್ಲಿ ಸ್ವಲ್ಪ ತಪ್ಪು ಅಥವಾ ಸ್ವಲ್ಪ ಮಿಸ್ಟೇಕ್ಸ್ ಅಥವಾ ಸ್ವಲ್ಪ ಕಾಂಪ್ರಮೈಸ್ ಇರಬಹುದು, I understand. But at any cost ಈ ಒಂದು ಪ್ರೀತಿಗೋಸ್ಕರ, ಈ ಒಂದು ಕನೆಕ್ಷನ್ಗೋಸ್ಕರ ನಾನು ನಿನ್ನ ಜೊತೆಗೆ ನಿಲ್ತೀನಿ ಅನ್ನುವಂಥದ್ದು ಈ ವ್ಯಕ್ತಿ ಮೀಟ್ ಆದಾಗ ಹೇಳಬಹುದು ಅಥವಾ ಮುಂದಿನ ದಿನಗಳಲ್ಲಿ ಇವ್ರು ನಿಮ್ಮ ಹತ್ರ ಹೇಳ್ಕೋಬಹುದು.
ತುಂಬ ಸತಿ ಅವ್ರು ಯೋಚನೆ ಮಾಡುವಾಗ ನಾನು ಮಾಡಿದ ತಪ್ಪು ಅನ್ನೋದು ಅವರಿಗೆ ಗೊತ್ತಾದಾಗೆಲ್ಲ ಅವರು ನಿಮಗೆ ಮೆಸೇಜ್ ಅಥವಾ ಕಾಲ್ ಮಾಡಿರ್ತಾರೆ. ನೀವು ಅನ್ಕೊಂತೀರ ಇದೇನೋ ಒಂದು ರ್ಯಾಂಡಮ್ ಆಗಿ ಬಂದಿರಬಹುದು ಅಥವಾ ಮೇ ಬಿ ಇವ್ರು ನನ್ನನ್ನು ಸಮಾಧಾನ ಮಾಡೋದಕ್ಕೋಸ್ಕರ ಹೇಳ್ತಿರಬಹುದು ಅಂತ. But that is truth. ಕೆಲವೊಂದು ಸತಿ ಅವರು ಕಣ್ಣೀರು ಹಾಕುವಂಥದ್ದು ಇದೆ ನಿಮ್ಮ ಹತ್ರ ಜಗಳಾಡಿ ಆದಮೇಲೆ ಅಥವಾ ನಿಮ್ಮ ಹತ್ರ ಮಾತಾಡಿ ಆದಮೇಲೆ ಅವರು ಎಷ್ಟೋ ಸತಿ ಊಟ ಬಿಟ್ಟಿರೋದಿದೆ, ಕಣ್ಣೀರು ಹಾಕಿರೋದಿದೆ. ಬಟ್ ಹೇಗೆ ಅಂದರೆ ಅವರು ಅದನ್ನು ತೋರಿಸ್ಕೊಳ್ತಾ ಇಲ್ಲ. ಎಲ್ಲರೂ ಟಾಕಿಟಿವ್ ಆಗಿರೋದಿಲ್ಲ, ಎಲ್ಲರೂ ಅವ್ರ ಫೀಲಿಂಗ್ಸ್ನ ತೋರಿಸ್ಕೊಳ್ಳೋದಿಲ್ಲ. ಕೆಲವೊಬ್ಬರು ಹೈಡ್ ಮಾಡಿ ಇಟ್ಕೋತಾರೆ, ಕೆಲವೊಬ್ಬರು ಅವರೇ ಆ ನೋವನ್ನ ತಿಂತಾ ಇರ್ತಾರೆ. Letter R, P, K, I, J, Y, C, A letter apt ಆಗಿ ಇದೆ. ನಿಮ್ಮ ಪರ್ಸನ್ ಅಥವಾ ನಿಮ್ಮ ಹೆಸರಲ್ಲಿ ಈ ಆಲ್ಫಬೆಟ್ಸ್ ಬರ್ತಿರಬಹುದು. Number 14, number 17, 11, 12, 10, 10, number 1, number 30, 35, 32, 17. ಇದು ಏಜ್ ಆಗಿರಬಹುದು ಅಥವಾ ಬರ್ತ್ ಡೇಟ್ ಆಗಿರಬಹುದು. ಮೇ ಬಿ ಇಲ್ಲಿ ಯಾರು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ದೀರೋ ಅಥವಾ ತುಂಬ ದಿನ ಆಯಿತು ನೀವಿಬ್ಬರು ಮಾತಾಡಿ ಅಂತ ಅನ್ನೋರು ಏನಾದರೂ ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರೆ ಅವ್ರ ಕಡೆಯಿಂದ ನಿಮಗೆ ಲೇಟ್ ನೈಟ್ ಅಥವಾ ಸಂಜೆ ಹೊತ್ತಲ್ಲಿ ಕಾಲ್ ಬರುವಂಥದ್ದು ಎಲ್ಲ ಸಂಭವ ಇದೆ. ಈ ರೀಡಿಂಗ್ ನೀವು ನೋಡಾದ ಮೇಲೆ maybe 7:10 PM, maybe 6:40 PM, 10:30 PM, 8:17 PM, 9:30 PM, midnight ಸಹ ಬರುವಂಥದ್ದಿದೆ ಕಾಲ್. ನಂಗೆ ಗೊತ್ತಿಲ್ಲ ನೀವು ಆನ್ಲೈನ್ ಇದ್ರಿ ಅಂತ ಅವ್ರು ಕಾಲ್ ಮಾಡ್ತಾರೋ ಅಥವಾ ನಿಮ್ಮ ಟೈಮಿಂಗೇ ಅದಾಗಿರುತ್ತೋ ಅಥವಾ ಯಾರಾದರೂ ಇಲ್ಲಿ ನೈಟ್ ಶಿಫ್ಟ್ ಮಾಡೋರು ಇರ್ಬೋದು ಅವರು ಅಥವಾ ನೀವು ಮೇ ಬಿ ಆ ಟೈಮಲ್ಲಿ ನಿಮಗೆ ಕಾಲ್ ಅಥವಾ ಮೆಸೇಜ್ ಬರ್ಬೋದು ಅವ್ರ ಕಡೆಯಿಂದ. I want to meet you ಅಥವಾ I want to talk to you ಅಥವಾ ನಾನು ನಿನ್ನ ಹತ್ರ ಏನೋ ಒಂದು ಕನ್ವೆ ಮಾಡ್ಕೋಬೇಕನ್ನುವಂಥದ್ದು ಅಥವಾ I have a message ಅನ್ನುವಂಥದ್ದು. ಈ ರೀತಿಯಾಗಿ ಆ ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥದ್ದಿದೆ. ಯಾರಿಲ್ಲಿ ಫೋನೇ ಬಂದಿಲ್ಲ ಅಥವಾ ತುಂಬ ದಿನ ಆಯಿತು ನೀವು ಮಾತಾಡೇ ಇಲ್ಲ ಅಂತಂದರೆ ಎಸ್, ಬರುವಂಥ ದಿನಗಳಲ್ಲಿ ಅವರಿಂದ ಕಾಲ್ ಮೆಸೇಜ್ ಖಂಡಿತ ಬರುವಂಥದ್ದಿದೆ. ಎಷ್ಟೊಂದು ಸತಿ ಅವ್ರು ಅಂದ್ಕೊಳ್ಳುವಂಥದ್ದು, ನಾನು ಮಾಡಿದ್ದು ತಪ್ಪಾದ್ರೂ ನಾನು ಅದನ್ನು ತಿದ್ದುಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನೀನು ನನಗೆ ಅವಕಾಶ ಕೊಡ್ತಾ ಇಲ್ಲ, ಯಾಕೆ? ಸೊ let me understand ಅನ್ನುವಂಥದ್ದು ಇಲ್ಲಿ ಚಾನಲ್ ಆಗ್ತಿರುವಂಥದ್ದು.
ಎಷ್ಟೊಂದು ಸತಿ ಅವ್ರು ಹೇಳ್ತಾ ಇರೋವಂಥದ್ದು, ನಾನಾಗಿ ನಾನು ಸಾರಿ ಕೇಳ್ತಾ ಬಂದಾಗ ನೀನು ನನ್ನ ಇಗ್ನೋರ್ ಮಾಡಿದ್ಯಾ, but this time no, please one chance ನನಗೆ ಕೊಡು ಅನ್ನುವಂಥ ಮೆಸೇಜ್ ಇದೆ ಇಲ್ಲಿ. ಅವರು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ನನಗೊಂದು ಚಾನ್ಸ್ ಕೊಡು ಈ ಪ್ರೀತಿಯಲ್ಲಿ, ನಾನು ತಪ್ಪು ಮಾಡಿದ್ದೀನಿ ಅಥವಾ ನಾನು ಈ ತಪ್ಪನ್ನ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನಿನ್ನ ಹತ್ರ ಮತ್ತೆ ವಾಪಸ್ ಬರ್ತಾ ಇದ್ದೀನಿ, please give me one chance ಅನ್ನುವಂಥ ಮೆಸೇಜ್ ಇದೆ ಇಲ್ಲಿ. I don't know ಇದು ಎಷ್ಟು ಜನಕ್ಕೆ ರೆಸೊನೇಟ್ ಆಯಿತು ಅಂತ. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.